ಈಗ ನೀವು ಹೇಳೋ ಪ್ರಕಾರ ಒಂದು ರಾಷ್ಟ್ರೀಯತೆ ಧರ್ಮವನ್ನು ನಾವೆಲ್ಲರೂ ಕೂಡ ಫಾಲೋ ಮಾಡಬೇಕು, ಬುದ್ಧಿಸಮ್ ಬುದ್ಧಿಸ್ಟಾಗೆ ಉಳ್ಕೋಬೇಕು, ಒಳಗಡೆ ಜಾತಿಗಳು ಬೇಡ ಅಂದರೆ ನಮಗಿರೋದು ಅದೊಂದೇ ಮಾರ್ಗವಾ? ಜಾತಿ ಸಮೀಕ್ಷೆಯಲ್ಲಿ ನಾವು ಬುದ್ಧಿಸ್ಟ್ ಅಂತ ಬರ್ಸೋದಿರೋದು ಒಂದೇ ಮಾರ್ಗನಾ?
ಒಂದೇ ಮಾರ್ಗ ಅದು, ಬೇರೆ ಆಪ್ಷನ್ಸ್ ಇಲ್ಲ ಮೇಡಮ್.
ಬೇರೆ ಆಪ್ಷನ್ಸ್ ಇಲ್ವಾ?
ವಿಮೋಚನೆಗೆ ದಾರಿ ಅದೊಂದೇ ಇರೋದು ಮೇಡಮ್. ಬುದ್ಧಿಸ್ಟ್ ಬುದ್ಧಿಸ್ಟ್ ಅಂತ ಬರ್ಸ್ಕೊಂಡ್ರೆ ಮಾತ್ರ ಈ ಜಾತಿಯ ಅಸ್ಪೃಶ್ಯತೆಯನ್ನು ಆ ಸ್ಟಿಗ್ಮಾಯಿಂದ ಈಚೆ ಬರೋಕ್ಕೆ ಸಾಧ್ಯ ಆಗೋದು, ಇಲ್ಲ ಆಗೋದೇ ಇಲ್ಲ ಮೇಡಮ್.
ಈಗ ಜ
ಮತ್ತೆ ಬುದ್ಧಿಸ್ಟ್ ಹೊಲಿಯ ಅಂತ ಅನ್ಸ್ಕೊಳೋದು, ಅಲ್ಲೇ ಇರೋ ಅಲ್ಲೇ ಅನ್ಸ್ಕೊಳೋದು ಒಂದೇ, ಇಲ್ಲಿ ಅನ್ಸ್ಕೊಳೋದು ಒಂದೇ, ಹಂಗೆ ಆಗುತ್ತೆ.
ಈಗ ಆಲ್ರೆಡಿ ಜಾತಿ ಸಮೀಕ್ಷೆ ಕೆಲವು ಕೆಲವು ಕಡೆ ಕಂಪ್ಲೀಟ್ ಆಗಿರೋದ್ರಿಂದ ನಿಮಗೆ ಅದರ ಒಂದು ರಿಪೋರ್ಟ್ ಏನಾದರೂ ಸಿಕ್ಕರೆ ಅದರಲ್ಲಿ ಗೊತ್ತಾಗತ್ತೆ ಯಾರು ಬರ್ಸಿದ್ದಾರೆ, ಯಾರು ಬರ್ಸಿಲ್ಲ, ಮತ್ತು ಎಷ್ಟು ಪರ್ಸೆಂಟೇಜ್ ಬುದ್ಧಿಸ್ಟ್ ಅಂತ ಇದ್ದಾರೆ, ಎಷ್ಟು ಪರ್ಸೆಂಟೇಜು ಬುದ್ಧ ಎಸ್ ಸಿ ಅಥವಾ ಬುದ್ಧ ಎಸ್ ಟಿ ಅಂತ ಇದ್ದಾರೆ ಅನ್ನೋದು ಗೊತ್ತಾಗತ್ತಲ್ವ?
ಹಾಂ ಹ್ಞೂ
ಈಗ ಸಮೀಕ್ಷೆ ಮುಗ್ದೋದ ಮೇಲೆ ನಿಮ್ಮ ಪ್ರಯತ್ನ ಏನು ಮತ್ತೆ?
ಇಲ್ಲ ಮೇಡಮ್, ಕೋರ್ಟ್ಗೆ ಹೋಗ್ತೀವಿ ಮೇಡಮ್. ಸಿ ಇದರಿಂದೇನು ಶೆಡ್ಯೂಲ್ ಕ್ಯಾಸ್ಟ್ ಬಗ್ಗೆ ಮಾಡೋ ಮಾಡುವಾಗ ಛಲವಾದಿ ಅಂತ ಬರೆಸಿ, ಹೊಲಿಯ ಅಂತ ಬರೆಸಿ, ಬಲಗೈ ಅಂತ ಬರೆಸಿ, ಅದ್ರ ಮೇಲೆ ಒಂದು ಒಂದಷ್ಟು ರಿಪೋರ್ಟ್ಸು ಅದೇ
ಹ್ಞೂ ಹ್ಞೂ
ರಿಪೋರ್ಟ್ಸ್ಗೆ ಕೋರ್ಟ್ಗೆ ಹೋಗಿದ್ದಾರೆ ಮೇಡಮ್.
ಹ್ಞೂ
ಇದು ಸರಿ ಇಲ್ಲ, ಇದು ಸರಿ ಹೋಗಿದ್ದು, ನಮ್ಮ ಜಾತಿ ಸಂಖ್ಯೆ ಇತ್ತು, ಇವ್ರ ಜಾತಿ ಸಂಖ್ಯೆ, ಬರೀ ಜಾತಿಗಳ ಸಂಖ್ಯೆಗಳೇ ಮಾತಾಡ್ತಾ ಇದ್ದಾರೆ.
ಹ್ಞೂ
ಈ ಸಂಖ್ಯೆಯಿಂದ ಇಟ್ಟು ಇಟ್ಟು ಇದನ್ನು ಹೊರಗೆ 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 ಬಂದು ನಾವು ಮಾತಾಡ್ತಾ ಇದ್ದೀವಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೋರ್ಟ್ಗೆ ಹೋಗೋ ಥರ ಎಲ್ಲ ಪ್ಲ್ಯಾ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಮೇಡಮ್. ಇದನ್ನು ಟೆಕ್ನಿಕಲಾಗಿ ನಮ್ಮ ಮುಂದಿನ ಮಕ್ಕಳಿಗೆ ಈ ಸಮಸ್ಯೆಗೆ ಇವತ್ತು ತಗೊಳ್ಳೋಂಥ ನಿರ್ಧಾರಕ್ಕೆ ನೋಡಿ ಮೇಡಮ್. ಈಗ ಎಲ್ಲರೂ ಬುದ್ಧಿಸ್ಟ್ ಮಾತಾಡ್ತಾ ಇರೋದು ಎರಡು ಮಾತು. ಒಂದು, ನಾವು ಪರ್ಮನೆಂಟ್ ಸೊಲ್ಯೂಷನ್ ಮಾತಾಡ್ತಾ ಇದ್ದೀವಿ, ಬೆ ಇನ್ನೊಬ್ಬರು ಪ್ರ ಅದು ಟೆಂಪ್ರವರಿ ಸೊಲ್ಯೂಷನ್ ಮಾತಾಡ್ತಾ ಇದ್ದಾರೆ.
ಹ್ಞೂ
ಈಗ ಬುದ್ಧಿಸ್ಟ್ ಒಳಗೆ ಬಂದುಬಿಟ್ರೆ ಒಂದು ಹಂತಕ್ಕೆ ಒಳಗೆ ಬಂದಂಗೆ ಆಗುತ್ತೆ, ಎಲ್ಲರೂ ಅದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡ್ತಾರೆ, ಅಲ್ಲಿಂದ ಆಚೆಗೆ ಮತ್ತೆ ಕಣ್ ಚೇಂಜ್ ಮಾಡ್ಬೋದು ಅಂತ. ಒಂದು ಇಪ್ಪತ್ತೈದು ವರ್ಷಕ್ಕೆ ಹೇಳಿದವರು ಇರಲ್ಲ.
ಹ್ಞೂ ಓಕೆ.
ಮತ್ತೆ ಅಲ್ಲಿ ಸಮಸ್ಯೆಗೆ ಬಂದಾಗ ಉತ್ತರ ಕೊಡೋಕ್ಕಾಗ್ದಲ್ಲ.
ಹ್ಞೂ
ಆಮೇಲೆ ಒಂದು ಒಂದು ದಿನ ಬರುತ್ತೆ ಬುದ್ಧಿಸ್ಟಲ್ಲೂ ಜಾತಿ ಇದೆ ಅಂತ ಬಂದರೆ ಕಷ್ಟ ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹಿಂದೂ ಜಾತಿ ಇವಾಗ ಏನು ಇವಾಗಿರೋ ಜಾತಿಯಲ್ಲಿ ನಮಗೆ ಜ ಹಿಂದೂ ಅಂತ ಅನ್ಸ್ಕೊಂಡು ಏನು ಜಾತಿ ಅಂತ ಹುಟ್ ನಾವು ಕರ್ಸ್ಕೊತಾ ಇದ್ದೀವಿ, ಬುದ್ಧಿಸಮ್ ಬುದ್ಧಿಸಮ್ ಅಂತ ಹೋದ್ರೂ ಮತ್ತೆ ಅಲ್ಲಿ ಜಾತಿ ಬಂದಾಗ ಅಲ್ಲೂ ಜಾತಿ ಇದು ಇಲ್ಲೂ ಜಾತಿ ಇದೆ ಅಂತ ಅಂದ್ಬಿಟ್ಟು ಅದು ಆ ವಿಮೋಚನೆ ದಾರಿನೇ ನಾವು ಕಾಣ್ತಾ ಹೋಗ್ಬಿಡ್ತೀವಿ ಮೇಡಮ್. ಬುದ್ಧಿಸಮೇ ಹೋಗ್ಬಿಡುತ್ತೆ, ಭಾರತದಿಂದ ಬುದ್ಧಿಸಮೇ ಹೋಗ್ಬಿಡುತ್ತೆ,
ಅಂದರೆ ಅಂದರೆ ಈಗ ನೀವು ಹೇಳೋ ಪ್ರಕಾರ ಅಷ್ಟು ದೊಡ್ಡ ಮಟ್ಟದ ಪರಿಣಾಮ ಬೀಳುತ್ತಾ?
ಬೀಳುತ್ತೆ ಮೇಡಮ್, ಬೀಳುತ್ತೆ ಮೇಡಮ್.
ಯಾವ ಥರ ಪರಿಣಾಮ ಆಗ್ಬೋದು?
ಈಗ ನೋಡಿ ಮೇಡಮ್, ಈಗ ಜಾತಿ ಯಾ ಜಾತಿ ಬೇಡ ಅನ್ನೋದ್ರ ಬೇಡ ಅಂತ ನಾವು ಅಂತ ಇದ್ದೀವಿ, ಮತ್ತೆ ಬುದ್ಧಿಸಮ್ ಹೊಲೆಯ ಅಂತ ಬಂದಾಗ ಜಾತಿ ಬಂದ್ಬಿಡ್ತಲ್ಲ, ಮತ್ತೆ ಅಲ್ಲೇ ಇರ್ಬೋದಲ್ಲ ನಾವು, ಯಾಕೆ ಬುದ್ಧಿಸಮ್ ಬೇಕು ಹಂಗಾರೆ?
ಹ್ಞೂ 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 ಓಕೆ.
ಇದು ಪ್ಯೂರಾಗಿ ಏನು ಹೇಳುತ್ತೆ ನೋಡಿ ಮೇಡಮ್, ಧರ್ಮದ ಒಂದು ಒಂದು ಮಾನದಂಡ ಇದೆ. You have to practice in such way that ಬುದ್ಧಿ ಅದೇನು ಪ್ರಾಕ್ಟೀಸ್ ಮಾಡುತ್ತೋ ಅದನ್ನು ಅದು ಅದೇ ಥರನೇ ಮಾಡಬೇಕು. ಅದಕ್ಕೆ ನೆಗೋಷಿಯೇಟ್ ಮಾಡಬಾರ್ದು, ಧರ್ಮಕ್ಕೆ ನೆಗೋಷಿಯೇಟ್ ಮಾಡಬಾರ್ದು.
ಅಂದರೆ ಬುದ್ಧ ಧರ್ಮಕ್ಕೆ ಅದರದ್ದೇ ಆದಂಥ ಒಂದು ಶ್ರೇಷ್ಠತೆ ಇದೆ.
ಶ್ರೇಷ್ಠತೆ ಇದೆ, ಅದು ಜಾತಿ ಕಳಿಸ್ಕೊಳ್ಳೋದೇ ಶ್ರೇಷ್ಠತೆ ಅಂತ ಹೇಳುತ್ತೆ ಅದು.
ಆ ಶ್ರೇಷ್ಠತೆಯನ್ನು ನೀವು ಹಾಗೆ ಉಳಿಸ್ಕೊಂಡು ಹೋಗಬೇಕೇ ಹೊರತು ಅದರ ಒಳಗೆ ಉಪಜಾತಿಗಳನ್ನ ತಂದರೆ ನೀವು ಅದಕ್ಕೂ ಕಳಂಕ ತನ್ ತಂದಂಗಾಗತ್ತೆ.
ಅದನ್ನು ನೆಗೋಷಿಯೇಟ್ ಮಾಡಬಾರ್ದು ಅಂತ. ಕಳಂಕ ತಂದುಬಿಟ್ರೆ ಮತ್ತೆ ನಮ್ಗೆ ವಿಮೋಚನೆ ದಾರಿ ಕಾಣದೆ ಹೋಗುತ್ತೆ ಅನ್ನೋ ಆತಂಕದಲ್ಲಿದ್ದೀವಿ ನಾವು.
ಹಾಂ, ಇಲ್ಲ ಅಂದರೆ ಬರಬೇಡಿ, ನಿಮಗೆ ಮೀಸಲಾತಿ ಬೇಕೇ ಬೇಕು ಅಂದರೆ ಎಸ್ ಸಿ ಎಸ್ ಟಿಗಳಾಗಿ ಉಳ್ಕೊಂಬಿಡಿ.
ಅಲ್ಲೇ ಇರಿ ಮೇಡಮ್, ಉಳ್ಕೊಂಬಿಡಿ.
ಹಾಂ, ಇದು ಹ್ಞೂ ಹ್ಞೂ
ಬುದ್ಧಿಸಮ್ ಬರ್ತೀರಾ, ಬುದ್ಧಿಸಮ್ನ ರಿಸೀವ್ ಮಾಡಿ, ಅದು ಒಂದು ಫೈನ್ ಡೇ ಅದೊಂದು ದೊಡ್ಡ ಅಕ್ಯುಮುಲೇಟ್ ಆಗುತ್ತೆ, ಅದ್ರದ್ದೆಲ್ಲ ಒಂದು ರಿಸರ್ವೇಷನ್ ಸಿಗುತ್ತೆ.
ಹ್ಞೂ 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 ಹ್ಞೂ
ತೂ ಚೀ ಅಂತ ಅನ್ನಿಸ್ಕೊಂಡು ರಿಸರ್ವೇಷನ್ ತೊಗೊಳಕ್ಕೆ ನನಗೆ ಇಷ್ಟ ಇಲ್ಲ ಮೇಡಮ್.
ಬಟ್ ಈಗ ಸರ್ಕಾರನೂ ಏನು ಕಂಡೀಷನ್ ಆಗಿ ನೀವು ಬಳಸ್ ಬಳಸ್ ಬ ಅಂದರೆ ಬರೆಸಲೇಬೇಕು ಅಂತ ಏನಿಲ್ಲ ಅಲ್ವಾ?
ಸರ್ಕಾರಕ್ಕೆ ಒಂದು ಒಂದು ಮೇಡಮ್ ಜಾತಿಯ ಪ್ರಾಕ್ಟೀಸ್ ಮಾಡೋದೇ ಒಳ್ಳೇದೋನೋ ಮನಸ್ಥಿತಿ ಇದೆಯೇನೋ ಗೊತ್ತಿಲ್ಲ.
ಹ್ಞೂ
ಅದು ಅದಿದ್ರೇ ಸುಮಾರು ವರ್ಷಗಳು ಇಲ್ಲಾಂದರೆ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿಬೇಕು ಅನ್ನೋ ಶಕ್ತಿ ಇರೋದಾದರೆ ಈ ರಿಸರ್ವೇಷನ್ ತೆಗೆದುಬಿಟ್ಟಿದ್ರೆ, ರಿಸರ್ವೇಷನ್ ತೆಗಿ ಅಂತ ಅನ್ನೋರೆ ಟೆನ್ ಪರ್ಸೆಂಟ್ ರಿಸರ್ವೇಷನ್ ಮಾಡಿಸ್ಕೊತಾ ಇದ್ದಾರೆ.
ಹ್ಞೂ
ರಿಸರ್ವೇಷನ್ ಪರವಾಗಿದೆ, ನಮ್ಮನ್ನು ರಿಸರ್ವೇಷನ್ ತೆಗಿ ಅಂತ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಎಲ್ಲರ ಜಾತಿಯು ರಿಸರ್ವೇಷನ್ ಭಾಗವೇ ತಗೊಂಡಿದ್ದಾರೆ, ಅದು ಬೆನಿಫಿಷಿಯರಿನೇ. ನಾವು ತಗೊಂಡ ಮಾತ್ರ ಇಲ್ಲ ನಾವು ತಗೊಳ್ತಾ ಇದೀವನ್ನ ಮಾತ್ರ ಸರ್ಕಾರದ ಮಕ್ಕಳು, ರಿಸರ್ವೇಷನ್ ಮಕ್ಕಳು, ಎಸ್ ಸಿ ಮಕ್ಕಳು, ಇದನ್ನು ಎಷ್ಟು ದಿವಸ ಅಂತ ಕರೆಸ್ಕೊಳ್ಳೋಣ? ಇದಕ್ಕೊಂದು ದಾರಿ ಅಂತ್ಯ ಬೇಡವಾ ಇದಕ್ಕೆ?
ಈಗ ಇನ್ನೂ ಕೆಲವರು ಕೇವಲ ಬುದ್ಧಿಸ್ಟಾಗೇ ಇಲ್ಲ, ಕೆಲವರು ಎಸ್ ಸಿ ಎಸ್ ಟಿಗಳಾಗಿದ್ದಂಥವ್ರು ಕ್ರಿಶ್ಚಿಯನ್ ಧರ್ಮಕ್ಕೂ ಸೇರ್ಪಡೆಗೊಂಡಿದ್ದಾರೆ.
ಹೋಗಿದ್ದಾರೆ. ಹಾಂ,
ಬಟ್ ಅಲ್ಲೂ ಅವರು ಅದೇ ರೀತಿ ಬರೆಸ್ತಾ ಬರೆಸ್ತಾ ಇದ್ದಾರಾ?
ಕ್ರಿಶ್ಚಿಯನ್ಸ್ ಮತ್ತೆ ಎಸ್ ಸಿ ಅಂತ ಬರ್ಸ್ಕೊತಾ ಇದ್ದಾರಂತೆ, ಬರ್ಸ್ಕೊಂತಾರೆ.
ಬರ್ಸ್ಕೊತಾ ಇದ್ದಾರೆ,
ಮತ್ತೆ ಅದನ್ನು ಲಾಸ್ಟ್ ಗೌರ್ಮೆಂಟ್ ಅದನ್ನು ನಲ್ಲಿ ನಲಿಫೈ ಮಾಡ್ತು,
ನೀವು ಬರ್ಸೋಂಗಿಲ್ಲ ಅಂತ
ಬರ್ಸ್ಬೇಡಿ ಅದನ್ನು, you you cannot entitle to the reservation, either you go for a Christian reservation or S C reservation ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದೆ ಮೇಡಮ್.
ಅವರು. ಆ ಥರ ಒಂದು ಆದೇಶ ಬರೋಕ್ಕೆ ಕ್ರಿಶ್ಚಿಯನ್ ಕಮ್ಯುನಿಟಿಯಿಂದ ಒತ್ತಡ ಇತ್ತು ಇರ್ಬೋದು.
ಇರ್ಬೋದು, ಇತ್ತು ಇರ್ಬೋದು,
ಬಟ್ ಈಗ ಅದೇ ಥರದ ಒತ್ತಡ ನೀವು ಸರ್ಕಾರದ ಮೇಲೆ ಹಾಕಬೇಕು, ನಿಮ್ಮ ಹಾಂ ಕೋರ್ಟಿನ ಮೊರೆ ಹೋಗಬೇಕು.
ಹಾಕಬೇಕು, ಅಲ್ಲಂದ್ರೆ ಕೋರ್ಟಿನ ಮೊರೆ ಹೋಗಬೇಕು,
ಎಲ್ಲ ಕಾನೂನು ಪ್ರಯತ್ನಗಳನ್ನು ಮಾಡಿದ ಮೇಲೆ ನಿಮಗೊಂದು ಫೈನಲ್ ಆಗಿ ಒಂದು ಜಯ ಸಿಗತ್ತೆ.
ಪ್ರಯತ್ನ ಮಾಡುವಂಥದ್ದು ಮಾಡ್ತಾ ಇದ್ದೀವಿ ಮೇಡಮ್, ಮಾಡ್ತದೆ.
ಬಟ್ ಇದು ತುಂಬ ಸಮಯ ತೆಗೆದುಕೊಳ್ಳುತ್ತೆ ಅಂತ ಅನ್ಸಲ್ವಾ?
ಹೌದು ಮೇಡಮ್, ಇದು ನೋಡಿ ಈ ವ್ಯವಸ್ಥೆ ಜಿಡ್ಡು ಇಟ್ಕೊಂಡು ಕೂತಿದೆ ಮೇಡಮ್. ಈ ವ್ಯವಸ್ಥೆ ಒಂದು ಎಲ್ಲರೂ ಆ ಕ್ಲಚಸ್ಸಲ್ಲಿದ್ದಾರೆ, ಆ ಕ್ಲಚಸ್ಸಿಂದ ಈಚೆ ತರುವಂಥದ್ದು ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಬಹುಶಃ ಈ ಪ್ರಯತ್ನದಲ್ಲಿ ನಾವು ಸಫಲರಾಗ್ತೀವಿ ಅನ್ನೋ ವಿಶ್ವಾಸ ನಮಗಿದೆ ಮೇಡಮ್.
ಈಗ ಹಾಗಿದ್ರೆ ಹಾಂ
ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತನ್ನ ನಾವು ಫಾಲೋ ಮಾಡ್ತಾ ಇರೋದ್ ಕಾರಣಕ್ಕೆ ಗೆಲ್ತೀವಿ ಅಂತ ಅನ್ನೋ ವಿಶ್ವಾಸ ಇದೆ ಮೇಡಮ್.
ಹ್ಞೂ ಹಾಗಿದ್ರೆ ಈ ಬಾರಿಯ ಕರ್ನಾಟಕ ಸರ್ಕಾರ ನಡೆಸಿದಂಥ ಜಾತಿ ಸಮೀಕ್ಷೆಯ ರಿಪೋರ್ಟ್ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗತ್ತೆ ಆಗತ್ತೆ.
ಇಂಪಾರ್ಟೆಂಟ್ ಆಗುತ್ತೆ ಮೇಡಮ್, ಆಗುತ್ತೆ ಆಗುತ್ತೆ.
ಅದರ ಅಂಕಿಅಂಶಗಳ ಆಧಾರದ ಮೇಲೆ ನೀವು ಮುಂದೆ ಯಾವ ರೀತಿ ಕಾನೂನಿನ ಮೂಲಕ ಹೋರಾಟ ಮಾಡಬೇಕು ಅನ್ನೋದನ್ನು ನೀವು ತಯಾರು ಮಾಡ್ಕೋಬೇಕಾಗಿ ಬರುತ್ತೆ.
ಮೇಲೆ ತಯಾರು ಮಾಡ್ಕೊತದೆ. ಯಾಕಂದರೆ ಇದೇ ಹುಟ್ ಇದೇ ನೆಲದಲ್ಲಿ ಹುಟ್ಟಿದಂಥ ಬೌದ್ಧ ಧರ್ಮ ನಶಿಸಿ ಹೋಗ್ತಾ ಇದೆ ಅನ್ನೋ ಆತಂಕದಲ್ಲಿದ್ದೀವಿ ಮೇಡಮ್.
ಹ್ಞೂ
ಯಾಕಂದರೆ ನಮ್ಗೆ ವಿಮೋಚನೆ ಅದೊಂದೇ ಜಾಗ ಜಾಗ ಇರೋದು.
ಓಕೆ.
ಇದನ್ನೇನಾದರೂ ನಾವು ಅದನ್ನು ಸೇರಿಸ್ಬಿಟ್ರೆ, ಜಾತಿಯದ್ರೊಳಗೆ ಸೇರಿಸ್ಬಿಟ್ರೆ ಆ ಜಾತಿಯ ಆ ಬೌದ್ಧಿಸಮ್ ಕಳಂಕ ಬಂದ್ಬಿಡುತ್ತೇನೋ ಅನ್ನೋ ಆತಂಕ ನಮಗೆ ಕಾಡ್ತಾ ಇದೆ ಮೇಡಮ್.
ಹ್ಞೂ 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 ಆಮೇಲೆ ಜನಕ್ಕೆ ಇನ್ನೂ ಒಂದು ಡೌಟ್ ಇರುತ್ತೆ, ಈಗ ನಾವು ಮೀಸಲಾತಿ ತಗೊಂಡು ಶೋಷಣೆ ಆದರೂ ನಮಗೆ ಮೀಸಲಾತಿಯಿಂದ ನಾವು ಆರಾಮಾಗಿದ್ದೀವಿ ಅನ್ನುವಂಥದ್ದು ಒಂದಷ್ಟು ಜನರ ಸಮಾಧಾನ ಇರ್ಬೋದು.
ಹ್ಞೂ
ಆಮೇಲೆ ಈಗ ನಾವು ಏನು ಈ ಒಂದು ಧರ್ಮವನ್ನು ಫಾಲೋ ಮಾಡ್ತಾ ಇರೋದ್ರಿಂದ ಸೊ ಮೀಸಲಾತಿಗಳು ಕಂಟಿನ್ಯೂ ಆಗುತ್ತಾ ನಾವು ಅಲ್ಲಿಗೆ ಹೋದರೆ ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ.
madam, see, okay, it is nothing to take this. ಬೌದ್ಧ ಧರ್ಮದಲ್ಲಿ ಜಾತಿ ಹೇಳ್ತಲ್ಲ, ಬೌದ್ಧ ಧರ್ಮ ಟು ಟು ಎಲ್ ಬರುತ್ತೆ ರಿಸರ್ವೇಷನ್, ಎಲ್ಲೋ ಒಂದು ರಿಸರ್ವೇಷನ್ ಅಕಾಮಿಡೇಟ್ ಮಾಡುತ್ತೆ ಮೇಡಮ್.
ಹ್ಞೂ
ಜನಸಂಖ್ಯೆ ನಾವು ಶೆಡ್ಯೂಲ್ ಕ್ಯಾಸ್ಟಿಂದ ಬೌದ್ಧ ಧರ್ಮಕ್ಕೆ ಹೋದರೆ ಇಲ್ಲಿ ಅಷ್ಟೇ ಪರ್ಸೆಂಟೇಜ್ ಆಫ್ ರಿಸರ್ವೇಷನ್ ಕೊಡಲ್ಲ, ಅದನ್ನು ತೆಗೆದು ಇಲ್ಲಿ ಕೊಡ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಕೊಟ್ಟಾಗ ನಮ್ಗೆ ಆ ರಿಸರ್ವೇಷನ್ ತಗೊಳುತ್ತೆ, ಗೌರವದಿಂದ ತಗೊಂತೀವಲ್ಲ.
ಅಲ್ಲ ಹೌದು. ಈಗ ಈಗ ಎಸ್ ಸಿ ಎಸ್ ಟಿಗಳಿಗೆ ಏನು ಮೀಸಲಾತಿ ಕೊಟ್ಟಿದ್ದಾರೋ, ಈಗ ಕಂಪ್ಲೀಟಾಗಿ ನೀವು ಕಂಪ್ಲೀಟಾಗಿ ನೀವು ಬುದ್ಧಿಸ್ಟ್ಗೆ ಹೋಗ್ಬಿಡ್ತೀವಿ ನಾವು, ಆ ಧರ್ಮ ಬೇಡವೇ ಬೇಡ ಅಂತ ಎಲ್ಲರೂ ಪಣ ತೊಟ್ಟು ನಿಂತಾಗ ಎಸ್ ಸಿ ಎಸ್ ಟಿ ಕೊಡಬೇಕಾಗಿರುವಂಥ ಮೀಸಲಾತಿ ಸ್ಟಾಪ್ ಆಗತ್ತೆ, ಹೊಸದಾಗಿರುವಂಥ ಮೀಸಲಾತಿ ಬುದ್ಧಿಸಮ್ಗೆ ಶುರುವಾಗತ್ತೆ, ಅಷ್ಟೇ ಅಲ್ವಾ?
ನಿಂತಾಗ ಸ್ಟಾಪ್ ಆಗುತ್ತೆ, ಶುರು ಆಗುತ್ತೆ. ಇಷ್ಟೇ ಮೇಡಮ್. ಅಲ್ಲಿಂದ ಇಲ್ಲಿ ಬಂದು ಸೇರ್ಕೊಳುತ್ತೆ, ಅದೇ ಸಿಂಪಲ್ಲು.
ಹಾಂ.
ಆಮೇಲೆ ಅವಮಾನ ಹೋಗುತ್ತೆ, ಅಸ್ಪೃಶ್ಯತೆ ಪ್ರಾಕ್ಟೀಸ್ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ನಾವು ಸಮಾಜದಲ್ಲಿ ನಮಗೂ ಎಲ್ಲ ಅರ್ಹತೆಗಳು ನಮಗೂ ಸಿಕ್ ಸಿಗುವಂಥದ್ದಾಗುತ್ತೆ, ನಮಗೂ ಗೌರವ ಸಿಗುವಂಥದ್ದಾಗುತ್ತೆ.
ಹ್ಞೂ ಹ್ಞೂ
ನೀವು ಎಷ್ಟೇ ಮಾತಾಡೋದು ಎಸ್ ಸಿ ಅಂದ ತಕ್ಷಣ ಆ ಬ್ರಾಕೆಟ್ನ ಜಾತಿಯಲ್ಲ, ಆ ಶೆಡ್ಯೂಲ್ ಗ್ರೂಪ್ನ ಹೇಳಿದ ತಕ್ಷಣ ನಿಮ್ಮನ್ನು ಕಡೆಗೆಣಿಸುವಂಥದ್ದು, ನಿಮ್ಮನ್ನು ಮಾತಾಡ್ತಾ ಇರುವಂಥದ್ದು, ನಿಮ್ಮನ್ನು ಬೇರೆ ಥರ ಮಾತಾಡಿಸೋ ನೋಡುವಂಥದ್ದು ಇವೆಲ್ಲವೂ ಕಮ್ಮಿ ಆಗುತ್ತಲ್ಲ.
ಹ್ಞೂ ಹೌದು. ಈಗ ಶೋಷಣೆ ಆಗಬಾರ್ದು ಅಂದರೆ ನೀವು ಆ ಜಾತಿಯರು ಅಂತ ನೀವು ಹೇಳ್ಕೋಬಾರ್ದು. ಈಗ ಕೆಲವರು ಏನಾರು ಒಂದು ಯಾರೋ ಬೈದರು, ಅಶ್ಲೀಲ ಪದಗಳನ್ನು ಬಳಸೋದು ಅಂದರೆ ಖುದ್ದಾಗಿ ಅವರೇ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತಾರೆ, ನನ್ನ ಈ ರೀತಿ ಅವ್ರು ಬೈದರು ಅಂತೇಳಿ.
ಹಾಂ,
ಆಗ ಅವ್ರಾಗ ಅವರೇ ತೋರಿಸ್ಕೊಂಡಂಗಾಯ್ತು ಅವ್ರ ಜಾತಿ ಏನು ಅಂತೇಳಿ.
ಹೌದು ಹೌದು ಹೌದು, ಬೇಡ.
ಅದು ಬೇಡ, ನೀವು ಅದು ಬೇಡ, ನೀವು ಆ ಜಾತಿಯಲ್ಲಿದ್ದರೂ ನೀವು ಬುದ್ಧಿಸಮ್ ಕನ್ವರ್ಟ್ ಆಗಿ ಆ ಶೋಷಣೆಯಿಂದ ಹೊರಗೆ ಬನ್ನಿ.
ಹಾಂ,
ಯಾವಾಗ ನಿಮ್ಮ ಜಾತಿ ಯಾವುದು ಅಂತ ಗೊತ್ತಿಲ್ಲ ಅಂದಮೇಲೆ ಅವ್ರು ನಿಮ್ಮನ್ನು ಶೋಷಣೆ ಮಾಡುವಂಥ ಸಂದರ್ಭ ಬರೋದೇ ಇಲ್ಲ.
ಶೋಷಣೆ ಮಾಡೋಕ್ಕೆ ಹೋಗಲ್ಲ ಮೇಡಮ್. ಹಾಂ, ಬರೋದಿಲ್ಲ.
ಓಕೆ.
ಆಮೇಲೆ ನಮ್ಗೆ ಅನ್ಸೋದಿಲ್ಲ ಮೇಡಮ್, ನಮ್ಗೆ ಫೀಲು ಆಗಲ್ಲ, ಆ ಸ್ಟಿಗ್ಮಾ ನಮಗಿಲ್ಲ.
ಹಾಂ. ಹ್ಞೂ.
ನಾವು ಆ ಪರಿಶುದ್ಧತೆ ಜಾಗದಲ್ಲಿ ನಾವು ಇದ್ದಾಗ ನಮ್ಗೆ ಹಂಗೆ ಅನ್ಸಲ್ಲ ಮೇಡಮ್.
ಹೌದು.
ನಾವು ಆ ಜಾಗದಲ್ಲಿ ಇಲ್ದಿದ್ದ ಕಾರಣಕ್ಕೆ ನಮ್ಗೆ ಹಂಗೆ ಅನ್ಸುತ್ತೆ.
ಹ್ಞೂ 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 ಸೊ ಹಾಗಿದ್ರೆ ಈಗ ನಿಮ್ಮ ಮುಂದಿನ ಒಂದು ಹೋರಾಟ, ಈಗ ಕೆಲವು ಕಡೆ ಜಾತಿ ಸಮೀಕ್ಷೆ ಮುಗಿದೋಗಿದೆ ಬಿಡಿ, ಯಾವ ಥರದ ಕಾನೂನು ಇದು ಕಾನೂನಿನ ಮೂಲಕವೇ ಬಗೆಹರಿಸ್ಕೊಳ್ಬೇಕಾ,
ಅಲ್ಲಲ್ಲ, ಕಾನೂನು ಮುಖಾಂತರ, ಕಾನೂನು ಹೋರಾಟದ ಮುಖಾಂತರನೇ ಇದಕ್ಕೆ ಒಂದು ಅಂತ್ಯ ಅಂತ ಹಾಡಬೇಕು ಅಂತಿದ್ದೀವಿ.
ಅಂತ್ಯ ಹಾಡಬೇಕು ಅಂತ?
ಆಮೇಲೆ ಟೆಕ್ನಿಕಲ್ಗೆ ಕಾನೂನು ಏನು ಹೇಳುತ್ತೆ ಇದಕ್ಕೆ, ಇದ್ರ ಬಗ್ಗೆ.
ಹ್ಞೂ ಹ್ಞೂ
ಇವಾಗ ನನ್ನ ಅಣ್ಣ ತಮ್ಮಂದಿರು ತಗೊಂತಾರಂತ ನಿಲುವು ಬುದ್ಧಿಸಮ್ ಎಸ್ ಸಿ ಅಂತ ಬರೆಸುವಂಥದ್ದು ಎಲ್ಲ ಕಡೆ ಹೇಳ್ತಾ ಇದ್ದಾರೆ.
ಹ್ಞೂ
ಅದು ನನ್ನ ಇಲ್ಲಿ ಈ ಈ ಮಾಧ್ಯಮದ ಮುಖಾಂತರ ಒಂದು ರಿಕ್ವೆಸ್ಟು, ಒಂದು ಟೆಕ್ನಿಕಾಲಿಟಿನ ಇಟ್ಕೊಂಡು ಲೀಗಲ್ ಆಸ್ಪೆಕ್ಟ್ಸನ್ನು ಚರ್ಚೆ ಮಾಡಿ ಮುಂದೆ ಆಗುವಂಥ ಭವಿಷ್ಯದ ಮಕ್ಕಳಿಗೆ ಆಗುವಂಥ ಅನಾಹುತಗಳನ್ನು ಈಗ ಹೇಗೆ ತಪ್ಪಿಸೋಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ಯೋಚನೆ ಗಮನದಲ್ಲಿ ಇಟ್ಕೊಂಡು ಇದನ್ನು ಯೋಚನೆ ಮಾಡೋಣ.
ಹ್ಞೂ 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 ಹ್ಞೂ
ಯಾರೋ ಒಳಗೆ ಬೇಗ ಬರ್ತಾ ಇದ್ದಾರೆ, ನಮ್ಮ ಸಂಖ್ಯೆ ತೋರಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ತರಾತುರಿ ಮಾಡೋದು ಬೇಡ, ಈ ಡಿಸ್ಟರ್ಬೆನ್ಸ್ ಆಗೋದು ಬೇಡ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ಮೇಡಮ್.
ಹ್ಞೂ ಹ್ಞೂ ಈಗ ಎಷ್ಟೋ ಜನರಿಗೆ ನಾನು ಹೇಳ್ದಂಗೆ ಸಾಕಷ್ಟು ಕನ್ಫ್ಯೂಷನ್ಗಳಿದ್ದಾವೆ, ಮೀಸಲಾತಿ ಸಿಗುತ್ತೋ ಇಲ್ವೋ ಅನ್ನುವಂಥದ್ದು ಇದೆ. ಬಟ್ ಈ ಒಂದು ಜಾತಿ ಸಮೀಕ್ಷೆಯಿಂದಾದರೂ ಕೂಡ ಜನರಿಗೆ ಏನು ಸಮಸ್ಯೆ ಆಗುತ್ತೆ ಮುಂದೆ? ಈಗ ಎರಡು ಸಾವಿರ ವರ್ಷಗಳಿಂದಲೂ ಕೂಡ, ಇನ್ನೂರು ವರ್ಷದಿಂದನೋ ಎರಡು ಸಾವಿರ ವರ್ಷದಿಂದನೋ ಅಸ್ಪೃಶ್ಯತೆಯಿಂದ ಜನ ಶೋಷಣೆಗೊಳಗಾಗಿದ್ದಾರೆ. ಅದು ಇನ್ನು ಮುಂದಿನ ಒಂದು ತಲೆಮಾರಿಗೆ ಅದು ಆ ಶೋಷಣೆ ಬರಬಾರ್ದು ಅಂತಂದರೆ, ಸೊ ಈಗ ಬುದ್ಧಿಸ್ಟ್ಗಳು ತೆಗೆದುಕೊಳ್ಬೇಕಾಗಿರುವಂಥ ನಿಲುವು ಏನು?
ಮೇಡಮ್, ಬುದ್ಧಿಸ್ಟುಗಳು ತಗೊಬೇಕಂತ ನಿಲುವು ಒಂದು ಬುದ್ಧಿಸ್ಟ್ ಬುದ್ಧಿಸ್ಟ್ ಡಿಕ್ಲೇರ್ ಮಾಡ್ಕೊಬೇಕು.
ಹ್ಞೂ
the moment declare ಮಾಡ್ಕೊಂಡಿದ್ದ ತಕ್ಷಣ ನಿಮಗೆ ಆ ಆ ಸ್ಟಿಗ್ಮಾಯಿಂದ ಹೊರಗೆ ಬರ್ತೀವಿ. ಸ್ಟಿಗ್ಮಾಯಿಂದ ಹೊರಗೆ ಬಂದ್ಬಿಟ್ಮೇಲೆ ತನ್ನ ಪ್ರಾಸೆಸ್ ತಗೊಂಡು ಹೋಗುತ್ತೆ ಮೇಡಮ್. ಅದರದ್ದು ಆ ಧರ್ಮದೊಳಗೆ ಸೇರ್ಕೊಂಡ್ಬಿಟ್ಮೇಲೆ ನಿಮ್ಮ ಪರಿಶುದ್ಧತೆಯೇ ತೋರಿಸ್ಕೊಂಡು ಹೋಗುತ್ತೆ, ನಿಮ್ಮನ್ನು ಯಾರೂ ಹೀಯಾಳಿಸುವಂಥದ್ದು ಆಗಲ್ಲ. ಆಮೇಲೆ ನಿಮ್ಮ ರಿಸರ್ವೇಷನ್ ಬರುತ್ತೆ. ಆಮೇಲೆ ನಿಮ್ಗೆ ಯಾರು ಅಟ್ರಾಸಿಟಿ ಮಾಡಿದ್ರು ನೀವು ಇದ್ದಿದ್ದ ಕಾರಣಕ್ಕೆ ಅಟ್ರಾಸಿಟಿ ಮಾಡ್ತಾ ಇದ್ದಾರೆ, ನೀವು ಇಲ್ಲಿದ್ದ ಕಾರಣಕ್ಕೆ ಅಟ್ರಾಸಿಟಿ ಮಾಡಲ್ಲ.
ಹ್ಞೂ
ಆ ಅದು ನಮಗೆ ಆ ಸ್ಟಿಗ್ಮನು ತಪ್ಪುತ್ತೆ ಅಂತ ನನ್ನ ಅನಿಸಿಕೆ ಮೇಡಮ್.
ಸರ್, ಇವಾಗ ಒಂದಷ್ಟು ಕ್ಲಾರಿಟಿ ಬೇಕೇ ಬೇಕು.
ಏನು ಸಮಸ್ಯೆ ಆಗ್ಬೋದು? ಈಗ ಕೆಲವರೆಲ್ಲ ಜಾತಿ ಸಮೀಕ್ಷೆ ಮುಗ್ದೋಗಿರೋದ್ರಿಂದ ಬರ್ಸ್ಬಿಟ್ಟಿದ್ದಾರೆ. ಬುದ್ಧಿಸಮ್ ಅಂತ ಬರ್ಸಿದ್ರು ಸೊ ಕ್ಯಾಸ್ಟಲ್ಲಿ ಬ್ರಾಕೆಟಲ್ಲಿ ಎಸ್ ಸಿನೋ ಎಸ್ ಸಿನೋ ಅಂತ ಬರ್ಸ್ಬಿಟ್ಟಿದ್ದಾರೆ. ಬಟ್ ಇದು ಇನ್ನೂ ಒಂದಷ್ಟು ವರ್ಷಗಳು ಹೋದ್ಮೇಲೆ ಅದು ಹಾಗೇ ಬೆಳ್ಕೊಂಡು ಹೋಗುತ್ತಲ್ವಾ
ಮೇಡಮ್? ಆ ಕಾರಣಕ್ಕೆ ಈ ಈ ಆತ ಈ ಆತಂಕದ ಕಾರಣಕ್ಕೆ ಹೇಳ್ತಾರೆ ಮೇಡಮ್.
ಹ್ಞೂ
ನೋಡಿ, ಇವತ್ತು ಅನ್ಟಚಬಲ್ ಶೆಡ್ಯೂಲ್ ಕ್ಯಾಸ್ಟಲ್ಲಿ ಒಂದು ಗ್ರೂಪ್ಸ್ ಇತ್ತು, ಮೊದಲು ಗ್ರೂಪ್ ಆಗೇ ಇತ್ತು.
ಹ್ಞೂ
ಅದರೊಳಗೆ ಉಪಜಾತಿಗಳ ತರಕ್ಕೆ ಶುರುವಾಯಿತು, ಜಗಳ ಶುರುವಾಯಿತು.
ಹ್ಞೂ ಹ್ಞೂ
ಒಂದು ಯೂನಿಟಿ ಬ್ರೇಕ್ ಆಗ್ತಾ ಬ್ರೇಕ್ ಆಗ್ತಾ ಮತ್ತೆ ಮತ್ತೆ ನಾವು ಬೇರೆ ನೀವು ಬೇರೆ ಕಡೆಗೆ ಎಷ್ಟು ಮೈಕ್ರೋಸ್ಕೋಪಿಕಲ್ ಇಟ್ಟು ಕ್ಯಾಸ್ಟ್ ನೋಡೋಕ್ಕೆ ಶುರುವಾಗಿದ್ದಾರೆ ಅಂದರೆ ಅವೆಲ್ಲವೂ ಛಿದ್ರ ಛಿದ್ರ ಆಗ್ಬಿಡುತ್ತೆ.
ಹ್ಞೂ
ಸೊ ಇವೆಲ್ಲವೂ ಒಗ್ಗಟ್ಟಾಗಿ ಒಂದೇ ಜೊತೆಲಿ ಇರಬೇಕು, ಈ ದೇಶವನ್ನು ನಾವು ಗಟ್ಟಿಯಾಗಿ ಇಟ್ಕೊಬೇಕು, ಈ ದೇಶವನ್ನು ಆಳಬೇಕು ಅನ್ನೋದೇನದು ಆ ಥರ ಮನಸ್ಥಿತಿ ಇದ್ದಿದ್ದೇ ಆದರೆ ಬೌದ್ಧ ಧರ್ಮದಲ್ಲಿದ್ದರೆ ಎಲ್ಲವೂ ಒಂದು ಧರ್ಮದಲ್ಲಿ ಒಂದು ಗ್ರೂಪಲ್ಲಿ ಇರ್ತೀವಿ.
ಹ್ಞೂ ಹ್ಞೂ
ಜಾತಿಯಲ್ಲಿ ಗ್ರೂಪಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗಲ್ಲ.
ಹ್ಞೂ
ಧರ್ಮದಲ್ಲಿ ಮಾತ್ರ ಎಲ್ಲರೂ ಒಂದು ಜೊತೆಲಿ ಇರೋಕ್ಕೆ ಸಾಧ್ಯ. ಧರ್ಮ ಹೇಳ್ದಂಗೆ ಕೇಳ್ತೀವಿ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಜಾತಿ, ನನ್ನ ಜಾತಿ ಈ ಶ್ರೇಷ್ಠತೆ, ನಿನ್ನ ಜಾತಿ ಈ ಶ್ರೇಷ್ಠತೆ ಇದೆ ಅಂತ ಹೇಳ್ತಾ ಜಾತಿಗಳು ಹೊಡೆದು ಹೊಡೆದು ಹೋಗಿವೆ. ನನ್ನ ಜಾತಿ ಹೊಡೆದೋಗ್ತಾ ಇರೋದೇ ನನಗೆ ಆತಂಕ ಆಗ್ತಾ ಇರೋದು. ನನ್ನ ಜಾತಿ ಜೊತೆ ಜೊತೆಗಿದ್ದಾಗ, ಧರ್ಮದೊಳಗೆ ಸೇರಿಕೊಂಡಾಗ ನನ್ನ ಇಡೀ ಆ ಒಂದು ವ್ಯವಸ್ಥೆ ನನ್ನ ಬೌದ್ಧ ಧರ್ಮದೊಳಗೆ ಸೇರ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಅದು ಒಂದು ಶಕ್ತಿ ಶಕ್ತಿ ಬರೋಕ್ಕೆ ಶುರು ಆಗುತ್ತೆ.
ಆಗ ನಾವು ಮೀಸಲಾತಿ ಬೇಕು ಅಂದರೆ ಕೇಳ್ಬೋದು.
ಆವಾಗ ಅದು ಬ ಅದು ಯಾವುದೋ ಒಂದು ಬ್ರಾಕೆಟ್ ಬಂದ್ಬಿಡ್ತೀವಿ ನಮ್ಮ. ನಾನು ಹೇಳ್ದೆ ಮೊದಲೇ ಹೇಳ್ದಂಗೆ ಶೆಡ್ಯೂಲ್ ಕ್ಯಾಸ್ಟಿಂದ ಇದಕ್ಕೆ ಬಂದಾಗ, ಏನೋ ಬೌದ್ಧ ಧರ್ಮಕ್ಕೆ ಬಂದಾಗ ಅದ್ರದ್ದು ಖಾಲಿ ಆಗುತ್ತಲ್ಲ ಮೇಡಮ್, ಅದ್ರದ್ದು ಜಾತಿ ಖಾಲಿ ಆಗುತ್ತಲ್ಲ, ಅದು ಯಾರು ಕೊಡ್ತಾರೆ?
ಹ್ಞೂ ಹೌದು. ಹ್ಞೂ ಹ್ಞೂ
ಅದು ಬೌದ್ಧ ಧರ್ಮಕ್ಕೆ ಕೊಡ್ತಾರಲ್ಲ. ಈ ಇದರಿಂದ ನಮ್ಗದು ಆ ಜಾತಿ ಕಳ್ಸ್ಕೊಂಡಂಗೂ ಆಗುತ್ತಲ್ಲ ನಾವು.
ಹೌದು, ಶೋಷಣೆಯಿಂದ ಸಂಪೂರ್ಣವಾಗಿ ನೀವು ಮುಕ್ತಿ ಆಗ್ತೀರಾ.
ಶೋಷಣೆಯಿಂದ, ಜಾತಿಯಿಂದ, ಸ್ಟಿಗ್ಮಾಯಿಂದ ಒಂದು ಗೌರವದಿಂದ ಬದುಕನ್ನು ಕಟ್ಕೊಳಕ್ಕೆ ಸಾಧ್ಯ ಆಗುತ್ತಲ್ಲ ಮೇಡಮ್ ಎಲ್ಲರ ಮುಂದೆನೂ.
ಹ್ಞೂ ಹೌದು. ಹ್ಞೂ
ಇನ್ನು ಬರುವಂಥ ಮಕ್ಕಳಿಗೂ ಆ ಆ ಇಳಿಕಿರಲ್ಲ, ಏನು ಈ ಜಾತಿಯಿಂದ ನಾನು ಏನು ಹೇಳೋಕ್ಕಾಗ್ತಲ್ಲ, ಸುಳ್ಳು ಸುಳ್ಳು ಹೇಳಬೇಕಾಗುತ್ತೆ, ಒಂದು ಮನೆ ಕೊಡ್ತಾ ಇಲ್ಲ, ಎಲ್ಲೋದ್ರೂ ಒಂದು ಅಗೌರವದಿಂದ ನೋಡುವಂಥ ವ್ಯವಸ್ಥೆ ಒಳಗೆ ಇನ್ನೂ ಇದ್ದೀವಿ ನಾವು.
ಹ್ಞೂ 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 ಹ್ಞೂ
ಈ ಸಂವಿಧಾನ ಆರ್ಟಿಕಲ್ ಸೆವೆಂಟೀನ್ ಬಂದ್ರೂ ಅನ್ಟಚಬಲ್ ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಬಂದಿದ್ರು ಕೂಡ ಮನೆ ಕೊಡ್ತಾ ಇಲ್ಲ ಮೇಡಮ್.
ಹ್ಞೂ
ಇಂಥ ವ್ಯವಸ್ಥೆ ಒಳಗೂ ನಾವು ಇನ್ನೂ ಎಷ್ಟು ವರ್ಷ ಇದೇ ಥರನೇ ತೊಗೊಂಡೋಗ್ಬೇಕು? ಇದು ವಿಮೋಚನೆಗೆ ಇದು ಒಂದೇ ದಾರಿ, ಇದು ಬೌದ್ಧ ಧರ್ಮ ಅಂತ ಬರ್ಸ್ಕೊಂಡ್ರೆ ಮಾತ್ರ ಅದು ವಿಮೋಚನೆ ಆಗ ಆಗುತ್ತೆ ಅಂತ ನಮ್ಮ ಅನಿಸಿಕೆ ಮೇಡಮ್. ಈ ಜಾತಿನ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋದರೆ ಒಂದು ಇಪ್ಪತ್ತೈದು ವರ್ಷಕ್ಕೆ ಆತಂಕದಲ್ಲಿ ಇವಾಗ ಏನು ಬರ್ಸ್ಕೊಂಡಿದ್ದೀವಿ, ಬುದ್ಧಿಸ್ಟ್ ಒಲಿಯ ಅಂತ ಬರ್ಸ್ಕೊಂಡು, ಬುದ್ಧಿಸ್ಟ್ ಮಾದಿಗ ಅಂತ ಬರ್ಸ್ಕೊಂಡು ಏನು ಬರ್ಸ್ಕೊಂಡಿದ್ದೀವಿ, ಒಂದು ಇಪ್ಪತ್ತೈದು ವರ್ಷಕ್ಕೆ ಲೀಗಲಿಂದನೂ ಸಮಸ್ಯೆ ಶುರು ಆಗುತ್ತೆ.
ಹ್ಞೂ
ಮತ್ತು ಜಾತಿಯಲ್ಲೂ ನಾವು ಅಲ್ಲಿ ಬೌದ್ಧಿಸಮಲ್ಲೂ ಜಾತಿ ಇದೆ, ಹಿಂದೂಯಿಸಮಲ್ಲೂ ಜಾತಿ ಇದೆ, ಏನು ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ ನಾವು ಸ್ಥಿತಿಗೆ ಬಂದು ನಿಂತ್ಕೊಂತೀವಿ,
ಅಲ್ಲಿಗೆ ಒಳ ಮೀಸಲಾತಿನೂ ಶುರುವಾಗತ್ತೆ.
ಶುರು ಆಗುತ್ತೆ.
ಹ್ಞೂ
ಅದರೊಳಗೆ ಇನ್ನೊಂದು ಉಪಜಾತಿ ಶುರು ಆಗುತ್ತೆ.
ಹ್ಞೂ
ಈ ಜಾತಿ ಜಾತಿಗಳು ಮತ್ತೆ ಅದಕ್ಕೆ ಜೀವ ತುಂಬ್ತಾ ಹೋಗುತ್ತೆ ಹೊರತು
ಮೀಸಲಾತಿಗೆ ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ ಬುದ್ಧಿಸಮ್ ಒಳಗೇನೆ.
ಬರುತ್ತೆ ಹಾಂ ಬುದ್ಧಿಸಮ್ ಒಳಗೇನೆ.
ಹ್ಞೂ
ಆ ಕಾರಣಕ್ಕೆ ಮತ್ತೆ ಜಾತಿ ಜಾತಿಗಳು ಮತ್ತೆ ಅದ್ರ ಜ ಜಗಳಗಳು ತಗೊಂಡು ಹೋಗ್ತದೆ.
ಹ್ಞೂ ಹ್ಞೂ
ಇದಕ್ಕೆ ಇಲ್ಲೊಂದು ಅಂತ್ಯ ಮಾಡೋಣ. ಬಾಬಾ ಸಾಹೇಬ್ ಹೇಳಿದ್ದಾರೆ, ಫಿಫ್ಟಿ ಸಿಕ್ಸಲ್ಲಿ ಹೇಳ್ಬಿಟ್ಟಿದ್ದಾರೆ, ಇದಕ್ಕೊಂದು ಅಂತ್ಯ ಮಾಡ್ಕೊಂಬಿಡಿಯಪ್ಪ, ಬೌದ್ಧ ಧರ್ಮಕ್ಕೆಲ್ಲರೂ ಬನ್ನಿ, ಜಾತಿಯಿಂದ ಕಳ್ಚ್ಕೊಂಡು ಈಚೆ ಬನ್ನಿ, ನಿಮ್ಗೆ ರಿಸರ್ವೇಷನ್ ಅಲ್ಲಿ ನಿಮ್ಗೆ ನಿಮ್ಗೆ ರಿಸರ್ವೇಷನ್ ಸಿಗುತ್ತೆ, ನೀವೆಲ್ಲಿ ಹೋಗ್ತೀರ ನಿಮ್ಗೆ ರಿಸರ್ವೇಷನ್ ಫಾಲೋ ಮಾಡುತ್ತೆ.
ಹ್ಞೂ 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 ಹ್ಞೂ
ಬೇರೆ ಯಾವ ಧರ್ಮಕ್ಕೂ ಯೋಚನೆ ಇಲ್ದಂಗೆ, ಚಿಂತೆ ಇಲ್ದಂಗೆ ಬರೀ ನಮಗೆ ಮಾತ್ರ ರಿಸರ್ವೇಷನ್ ಅಂತ ಯೋಚನೆ ಮಾಡ್ತಾ ಇದೀವಲ್ಲ ಮೇಡಮ್, ಅವಮಾನ ಮಾಡಿಸ್ಕೊಂಡು ಅನ್ನೋದು ನನ್ನ ಕಾಳಜಿ. ಆಮೇಲೆ ನನ್ನ ನನ್ನ ಜವಾಬ್ದಾರಿ ಕೂಡ, ಇದನ್ನು ಹೇಳಬೇಕಾಗಿರೋ ಜವಾಬ್ದಾರಿ ಕೂಡ ನನ್ನ ಫ್ಯಾಮಿಲಿಗೂ, ನಮ್ಮ ಮುಂದೆ ಬರುವಂಥ ಫ್ಯಾಮಿಲಿಗೂ ಇದು ಅನಿವಾರ್ಯತೆ ಇದೆ. ಇದು ಕನ್ಕ್ಲೂಡ್ ಆಗದೆ ಹೋದರೆ, ಇದನ್ನು ಹಂಗೆ ರಿಸೀವ್ ಮಾಡ್ತಾ ಹೋದರೆ ಒಂದೊಂದು ಒಂದು ಮುಂದೊಂದು ದಿನ ಇದಕ್ಕೊಂದು ಸಮಸ್ಯೆಗೊಂದು ದಾರಿ ಕಾಣದೆ ಹೋಗ್ಬಿಡುತ್ತೆ. ಒಂದೊಂದು ಮತ್ತೆ ಅಲ್ಲಿ ಒಂದು ಫುಲ್ ಸ್ಟೆಪ್ಪು ಇಡೋಕ್ಕಾಗೋದೇ ಇಲ್ಲ, ವಿಮೋಚನೆಗೆ ದಾರಿ ಸಿಗೋದೇ ಇಲ್ಲ ಅನ್ನೋ ಕಾರಣಕ್ಕೆ ಬುದ್ಧಿಸಮ್ ಬುದ್ಧಿಸಮ್ ಅಂದರೆ ಮಾತ್ರ ಇದಕ್ಕೊಂದು ಒಂದು ಗೌರವ ಸಿಗುತ್ತೆ, ಮತ್ತು ಅದಕ್ಕೊಂದು ಬೆಲೆ ಸಿಗುತ್ತೆ ಮೇಡಮ್.
ಓಕೆ, ಈಗ ಈಗ ನಿಮ್ಮ ಕಾಳಜಿ ಆತಂಕ ಅರ್ಥ ಆಗತ್ತೆ.
ಬುದ್ಧಿಸಮ್ ಉಳಿಯುತ್ತೆ.
ಈಗ ಸಮೀಕ್ಷೆ ಮುಗ್ದೋಗಿರೋದ್ರಿಂದ ಮುಂದೆ ಇರುವಂಥ ಮಾರ್ಗ ಏನು, ಹೆಂಗೆ?
ಹಾಂ, ಅದೊಂದು ಆಗಿದ ತಕ್ಷಣ ಏನೋ ಅದನ್ನು ಎಕ್ಸೆಪ್ಟ್ ಮಾಡಬೇಕು ಅಂತಾರಲ್ಲ ಮೇಡಮ್, ಕೋರ್ಟ್ಗೆ ಹೋಗ್ತೀವಲ್ಲ ಮೇಡಮ್.
ಹ್ಞೂ
ಸಿ ಈಗ ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ಅದು ಯಾವ ಥರ ತೊಗೊತಾ ಇದ್ದಾರೋ ಗೊತ್ತಿಲ್ಲ.
ಈಗ ನಾನು ಬರ್ಸ್ಬಿಟ್ಟಿದ್ದೀನಿ, ಸಮೀಕ್ಷೆ ಮುಗ್ದೋಗಿದೆ, ಸಮೀಕ್ಷೆಯಲ್ಲಿ ನಾನು ಎಸ್ ಸಿನೋ ಎಸ್ ಸಿ ಎಸ್ ಟಿ ಅನ್ನೋ ಬರ್ಸ್ಬಿಟ್ಟಿದ್ದೀನಿ.
ಹಾಂ
ಆಯಿತು, ಈಗ ನನಗೆ ಅದು ಬೇಡ, ನಾನು ಸಂಪೂರ್ಣವಾಗಿ ಬೌದ್ಧ ಧರ್ಮವನ್ನೇ ಫಾಲೋ ಮಾಡ್ತೀನಿ ಅಂತ ಅಂದಾಗ ನನಗಿರೋ ಆಪ್ಷನ್ ಏನು?
ಹಾಂ
ನಾನು already ಬರ್ಸ್ಬಿಟ್ಟಿದ್ದೀನಲ್ಲ.
madam, it is a just recorded madam. ನಿಮ್ಮ ರೆಕಾರ್ಡ್ನ ತಗೊತಾ ಇದ್ದಾರೆ, ಸರಿ ತಪ್ಪುಗಳು ರೆಕಾರ್ಡ್ ತಗೊತಾ ಇದ್ದಾರೆ.
ಹ್ಞೂ
ಆ ರೆಕಾರ್ಡಲ್ಲಿ ಏನೋ ಒಂದಷ್ಟು ಒಂದು ನಂಬರ್ಸ್ ಬರುತ್ತೆ. ಆ ನಂಬರ್ಸ್ನ ನಮಗೊಂದು ಅರ್ಥ ಆಗುತ್ತೆ, ಯಾವ ನಂಬರ್ಸ್ ಏನಾಗಿದೆ ಅಂತ ನಂಬರ್ಸ್ ಗೊತ್ತಾಗುತ್ತೆ. ಆ ನಂಬರ್ ಜೊತೆಲಿ ಅವ್ರನ್ನ ಅಪ್ರೋಚ್ ಮಾಡ್ತೀವಿ, ಏನು ಯಾಕೆ ಏನು ಅಂತ, ಹಿಂಗೆ ಹಿಂಗಾದರೆ ಈ ಸಮಸ್ಯೆಗೆ ನಾವು ಏನು ಬಗೆಹರಿಸ್ಬೇಕು ಅಂತ ಎಲ್ಲರೂ ಸೇರಿ ಕೂತು ಮಾತಾಡುವಂಥ ಅದು ಮಾಡುವಂಥ ಪ್ರಯತ್ನ ಮಾಡ್ತೀವಿ madam.
okay sir, thank you so much ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ.
Thank you madam, thank you ಅಂತ ಒಳ್ಳೆಯ ಸಬ್ಜೆಕ್ಟನ್ನು ಡಿಸ್ಕಷನ್ ಮಾಡೋದಕ್ಕೆ ತೊಗೊಂಡಿದ್ದಕ್ಕೆ ಸ್ಪೀಡ್ ನ್ಯೂಸ್ಗೆ ಮತ್ತು ನಿಮಗೆ ಅಭಿನಂದನೆಗಳು madam.
ಹ್ಞೂ thank you thank you sir.
Thank you.
Yes sir, ನೋಡಿದ್ರಲ್ಲ ವೀಕ್ಷಕರೇ, ನಿಜಕ್ಕೂ ಇಲ್ಲಿ ಸಾಕಷ್ಟು ಆತಂಕ ಇದೆ, ಭಯ ಇದೆ. ಯಾಕಂದರೆ ಈಗ ಆಲ್ರೆಡಿ ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇರುವಂಥವ್ರು ಮತ್ತು ಶೋಷಣೆಗೆ ಒಳಪಟ್ಟಿರುವಂಥವ್ರು, ನಿಮಗೆ ಅರಿವು ಇದ್ದೋ ಅಥವಾ ಅರಿವು ಇಲ್ಲದೆಯೋ ಜಾತಿ ಸಮೀಕ್ಷೆಯಲ್ಲಿ ನೀವು ಉಪಜಾತಿ ಅನ್ನೋದನ್ನು ಬರ್ಸ್ಬಿಟ್ಟಿದ್ದೀರಾ. ಇನ್ ಕೇಸ್ ನೀವೇನಾದರೂ ಆ ರೀತಿ ಬರ್ಸಿದ್ರೆ ಮುಂದೆ ಒಂದು ಕಾನೂನಿನ ಹೋರಾಟವನ್ನು ಮಾಡಲೇಬೇಕಾದಂಥ ಒಂದು ಸಂದರ್ಭ ಬಂದೇ ಬರುತ್ತೆ. ಕಾರಣ, ಈಗಾಗಲೇ ನಾವು ಚರ್ಚೆ ಮಾಡಿದ ಹಾಗೆ ಮೀಸಲಾತಿಗೋಸ್ಕರ ನೀವು ಆ ಥರ ಬರ್ಸಿರ್ಬೋದು, ಆದರೆ ನಿಮ್ಮ ನಿಮ್ಮ ಒಂದು ಕುಟುಂಬದ ಮೇಲೆ ಅಥವಾ ನಿಮ್ಮ ಒಂದು ಸಮುದಾಯದ ಮೇಲೆ ಆಗುವಂಥ ಶೋಷಣೆಯಿಂದ ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ಯಾವಾಗ ಕಾನೂನಿನ ಹೋರಾಟದ ಮುಖಾಂತರ ಸಂಪೂರ್ಣವಾಗಿ ಈ ಒಂದು ಬುದ್ಧಿಸಮ್ ಸಮುದಾಯಕ್ಕೆ ಒಂದು ಗೌರವ ಸಿಗುತ್ತೋ, ಸಂಪೂರ್ಣವಾಗಿ ಬುದ್ಧ ಧರ್ಮದವರೇ ಆಗಿರ್ತಿರೋ, ಆವಾಗ ಮಾತ್ರ ನಿಮಗೆ ಈ ಶೋಷಣೆಯಿಂದ ಒಂದು ಮುಕ್ತಿ ಸಿಗತ್ತೆ. ಅದರ ಜೊತೆ ಜೊತೆಗೆ ಈ ಪರಿಶಿಷ್ಟ ಜಾತಿ ಪಂಗಡದವರಿಗೆ ಸಿಗುವಂಥ ಮೀಸಲಾತಿಗಳು ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿ ಆ ಧರ್ಮದವ್ರು ಯಾರೂ ಇಲ್ಲ, ಎಲ್ಲರೂ ಬುದ್ಧಿಸಮ್ ಧರ್ಮದಲ್ಲೇ ಇದ್ದಾರೆ, ಅವರೆಲ್ಲರೂ ಅದನ್ನೇ ಫಾಲೋ ಮಾಡ್ತಿದ್ದಾರೆ ಅಂದಾಗ ಆಬ್ವಿಯಸ್ಲಿ ನಿಮಗೂ ಒಂದು ಮೀಸಲಾತಿ ಅನ್ನುವಂಥದ್ದು ಬಂದೇ ಬರುತ್ತೆ. ಹಾಗಾಗಿ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಟ್ ಮುಂದೆ ನೀವು ಕಾನೂನಿನ ಹೋರಾಟದಲ್ಲಿ ಪಾಲ್ಗೊಳ್ಬೇಕಾಗಿ ಬರುತ್ತೆ. ಆ ಕಾನೂನಿನ ಹೋರಾಟದಲ್ಲಿ ಜಯ ಪಡ್ಕೊಂಡಾಗ ಮಾತ್ರ ನಿಮಗೆ ನಿಮ್ಮ ಧರ್ಮಕ್ಕೆ ಒಂದು ಶ್ರೇಷ್ಠತೆ ಅನ್ನುವಂಥದ್ದು ಬರುತ್ತೆ ಅನ್ನುವಂಥದ್ದು ಬುದ್ಧಿಸ್ಟ್ ಕಮ್ಯುನಿಟಿಯ ಒಂದು ಕಾಳಜಿ. ಹಾಗಾಗಿ ಅದೆಲ್ಲವನ್ನು ನೀವು ಅರ್ಥ ಮಾಡಿಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಆದರೂ ಅಷ್ಟೇ ನಿಮ್ಮ ಒಂದು ಮೀಸಲಾತಿಯ ಒಂದು ಆಸೆ, ಆ ಒಂದು ಆ ಆಸಕ್ತಿ ಏನಿದೆ ಅದನ್ನು ಬದಿಗಿಟ್ಟು ನಿಮ್ಮ ತಲೆಮಾರುಗಳಿಗೆ ನೀವು ಆಗುವಂಥ ಶೋಷಣೆಗಳನ್ನು ತಪ್ಪಿಸಬೇಕು ಅಂದರೆ ಸೊ ನೀವೊಂದಷ್ಟು ಬದಲಾವಣೆಗಳನ್ನು ಮಾಡಿಕೊಳ್ಳೇಬೇಕು. ಆ ಬದಲಾವಣೆಗಳಿಗೆ ನೀವು ಹೊಂದ್ಕೊಂಡಾಗ ಮಾತ್ರ ಶೋಷಣೆಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಅಂತ ಹೇಳ್ತಾ ಈ ಇವತ್ತಿನ ಒಂದು ಚರ್ಚಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.